ಸ್ನೇಹಿತರೆ, ಸಕ್ಕರೆ ಬೈಲಲ್ಲಿ ಆನೆ ಬಿಡಾರ ನೋಡಾಯಿತು. ಇಲ್ಲಿಂದ ನಾವು ಹೊರಟಿದ್ದೀವಿ. ಈಗ ನಮ್ಮ ಪಯಣ ಬಂದ್ಬಿಟ್ಟು ಟುವರ್ಡ್ಸ್ ತೀರ್ಥಹಳ್ಳಿ. ಲಾಸ್ಟ್ ಟೈಮು ತೀರ್ಥಹಳ್ಳಿ ಹೋದಾಗ ಈ ರೋಡ್ನಲ್ಲಿ ವಾಪಸ್ ಬರ್ಬೇಕಾದ್ರೆ ಮಾತಾಡಿದ್ವಿ ನಾವು ಗೋಪಿ ಬ್ರೋ, ಸಕ್ಕರೆ ಬೈಲಲ್ಲಿ ನೋಡ್ಬೇಕಾಯ್ತು ಆನೆ ಬಿಡಾರನ ಅಂತ. ಬಟ್ ಅವತ್ತು ಕ್ಲೋಸ್ ಆಗಿತ್ತು, ಸಂಜೆ 6 ಗಂಟೆ ಆಗಿತ್ತು. ಈಗ ಅದೇ ರೋಡ್ನಲ್ಲಿ ವಾಪಸ್ ರಿಟರ್ನ್ ಹೊರಟಿದ್ದೀವಿ. ತೀರ್ಥಹಳ್ಳಿ ಮೇಲೆ ಏನು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಮನೆ ಇದೆ ತೀರ್ಥಹಳ್ಳಿ ಹತ್ರ, ಕುಪ್ಪಳ್ಳಿ ಅಂತ ಏನು ಬರುತ್ತೆ ಅದೇ ವೇ ಒಳಗೆ ಹೋಗ್ಬೇಕು ಅನಿಸುತ್ತೆ. agumbe ghat ಇಳಿಬೇಕು ಇವಾಗ. ನೋಡೋಣ, ಅದ್ರ ಸೆಂಟ್ರೊಳಗೆ ಯಾವುದಾದ್ರೂ ಪ್ಲೇಸ್ ಸಿಕ್ಕರೆ ನಿಮಗೆ ತೋರಿಸೋ ಅಂತ ಒಂದು ಕೆಲಸ ಮಾಡ್ತೀವಿ. ಮಲೆನಾಡು ಕಡೆ ಎಮ್ಮೆ ಸಿಗಲ್ಲ ಅಂತ ಕಾಣಿಸುತ್ತೆ, ಬರೀ ಆಕಳುಗಳೇ ಜಾಸ್ತಿ ಇದ್ದಾವೆ, ಎಮ್ಮೆ ಸಾಕಲ್ಲ ಅನಿಸುತ್ತೆ ಮಲೆನಾಡಲ್ಲಿ. ಗೊತ್ತಿದ್ದವ್ರು ಸ್ವಲ್ಪ ಮಾಹಿತಿ ಕೊಡ್ರಪ್ಪ. ಓ ಹೌದು, ಇಲ್ಲೇ ಬರೀ ಆಕಳೇ ಇದ್ದಾವೆ, ಎಲ್ಲಿ ಒಂದು ಎಮ್ಮೆ ಕಾಣ್ತಾ ಇಲ್ಲ. ನಮ್ಮ ಕಡೆ ಅಂತೂ ಫುಲ್ ಎಮ್ಮೆ. ಚೌಡೇಶ್ವರ ದೇವಸ್ಥಾನ ಸಕ್ಕರೆ ಬೈಲು, ತಾಯಿ ಕಾಪಾಡವಾ. ಇಲ್ಲಿಂದ ಫುಲ್ ಫಾರೆಸ್ಟ್ ಅನ್ಸುತ್ತೆ. ರೋಡ್ ಭಾಳ ಚಿಕ್ಕದಿದೆ. ನೆಕ್ಸ್ಟ್ ಬರೋದು ಮಂಡಗದ್ದೆ ಅನಿಸುತ್ತೆ. ಮಂಡಗದ್ದೆ ಹಕ್ಕಿಗಳ ಗಿರಿಧಾಮ ಅನ್ಸುತ್ತೆ ಅದು ಮಂಡಗದ್ದೆ ಬಂದ್ಬಿಟ್ಟು. ಮಂಡಗದ್ದೆ ಫಿಶ್ ಲ್ಯಾಂಡು ಭಾಳ ಜೋರಿದೆ ಅಲ್ಲಿ, ಭಾಳ ಫಿಶ್ ಲ್ಯಾಂಡ್ ಬಗ್ಗೆ ಆಮೇಲೆ ಫಿಶ್ ಊಟದ ಬಗ್ಗೆ ತುಂಬ ಹೇಳ್ತಾರೆ. ಮಲೆನಾಡಿನ ತೊಟ್ಟಿಲು ಶಿವಮೊಗ್ಗಕ್ಕೆ ಸ್ವಾಗತ. ಅಂಬುತೀರ್ಥ ಅಂತ ಇದೆ. ಸ್ನೇಹಿತರೆ, ಏನು ಸೀನ್ ಇದು, ಸಖತ್ತಾಗಿದೆ ಇದು ಮಾತ್ರ. ಲೆಫ್ಟ್ ಸೈಡು ತುಂಗಾ ನದಿದು ಡ್ಯಾಮ್ ಇದೆ, ಗಾಜನೂರು ಡ್ಯಾಮು. ಸೀನ್ರಿ ಮಾತ್ರ ಸೂಪರಾಗಿದೆ. ಯಾವರ ಅನಿಮಲ್ಸ್ ಸೈಟಿಂಗ್ ಆಗ್ತವೆ ನಾವು ನೋಡ್ಬೇಕು. ಇಷ್ಟು ಸ್ಪೀಡಾಗಿ ಹೋದರೆ ಯಾವ ಪ್ರಾಣಿನೂ ಸೈಟಿಂಗ್ ಆಗಲ್ಲ, ನಿಧಾನಕ್ಕೆ ಹೋಗ್ಬೇಕು ಪ್ರಾಣಿಗಳು ನೋಡ್ಬೇಕಂದ್ರೆ. ಸೂಪರಾಗಿದೆ ಮಾತ್ರ. ಕಾಡೊಳಗೆ ಬರ್ತಾ ಇದ್ದಂಗೆ ಸ್ವಲ್ಪ ಕೂಲ್ ಕೂಲ್ ವಾತಾವರಣ. ಡಗ್ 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 ಶೇಕಿಂಗ್ ಶೇಕಿಂಗ್ ಎಲ್ಲ ಫುಲ್ ಬಾಡಿ ಫುಲ್ ಶೇಕಿಂಗ್. ಸ್ನೇಹಿತರೆ, ನಮ್ಮ ಇನ್ನುಳಿದ ಬೈಕರ್ಗಳಿಗೆ ವೇಟಿಂಗು. ಎಲ್ಲಿದಾರಂತ ಬ್ರೋ ಇನ್ನ?
ಬರ್ತಿದ್ದಾರೆ ಇನ್ನೂ. ಹೊಸದುರ್ಗ ಆಗಲೇ ದಾಟಿದ್ದಾರೆ ಅಂದರೆ
ಒಂದು ಮೆಸೇಜ್ ಹಾಕ್ರಿ ನೋಡೋಣ, ಎಲ್ಲಿದಾರೆ ಕೇಳ್ರಿ.
ಅರ್ಧ ಒಂದು ಪಂಚರ್ ಆಗಿದೆ ಗಾಡಿ.
ಹೌದ್ರಾ? ಅಯ್ಯೋ ಶಿವನೇ, ಈ ಪಂಚರ್ ಆದರೆ ಮತ್ತೆ ಬಿಚ್ಕೊಂಡು ಹೋಗಿ ಆಕ್ಷನ್ ಕರ್ಕೊಂಬರ್ಬೇಕು ಜೊತೆಗೆ ಅವರು. ಬಿಟ್ಟು ಬರಕ್ಕೆ ಬರಲ್ಲ.
ಹಿಮಾಲಯನ್ ಆದರೆ ಹಂಗೆ, ನಿಮ್ದೇನು ಫುಲ್ ಇದೆಲ್ಲ ಟೈರ್.
ಹ್ಞೂ ಅಲ್ಲೇ ಹತ್ರ ಬಂತಲ್ಲ, 13,000 ಆಗ್ತೈತಿ.
ಹಾಂ,
15,000 ಕ್ಲಿಯರ್ ಫಸ್ಟ್ನೇದು.
ಇನ್ನೂ ಹೊಡಿಬೋದು, ಇನ್ನೊಂದು 5,000ದ ಮೇಲೆ ಹೊಡಿಬೋದು.
ನನ್ನ ಅಂದಾಜು ಒಂದು 20,000 ಹೊಡಿಬೋದು ಅಂತ ಐತೆ ನೋಡ್ರಿ.
ಅಂದಾಜು ನೀವು ಅಲ್ಲಿ ತನಕ ಎಕ್ಸ್ಪೆಕ್ಟೇಷನ್ ಇಟ್ಟಿರ,
ಹ್ಞೂ ನಾನು ಹಾಕ್ಸಲ್ಲ, ಅಲ್ಲಿವರೆಗೂ ಹಾಕ್ಸಲ್ಲ.
ಇನ್ನೂ 20,000 ಹೊಡೆದೇ ಹಾಕಿಸ್ತೀರ
ಅಲ್ಲ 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 ಅಲ್ಲ, total 20,000 kilometre
total over all. Okay,
ಇನ್ನೂ ಐತಲ್ಲ. ಇಲ್ಲಿ ಒಂದು ಎಡ್ಜ್ ಇರ್ತೈತೆ, ಅದು ಬರ್ಬೇಕು.
ಅದು ನಮ್ಮದು ಸೆಂಟ್ರಿಗೆ ಹೋಗಿದೆ.
ಈ ಲೈಟ್ ನೋಡಿ ಬರ್ರಿ, ಕಾಣಿಸ್ತತೆ ನಿಮಗೆ?
ಹಾಂ,
ಇದು ಬರೋವರೆಗೂ ಹೊಡಿಬೋದು.
ಅದು ಇನ್ನೂ ಇದಾಗ್ತದೆ
ವಾತಾವರಣ ಪರವಾಗಿಲ್ಲ,
ಒಂದು ಸ್ವಲ್ಪ ಇದಿದೆ, ತಣ್ಣಗಿದೆ.
ಸ್ವಲ್ಪ ಕೂಲ್ ಅನ್ನಿಸುತ್ತೆ. ಮರ ನೋಡ್ರಿ ಹೆಂಗೈತಿದೆ. ಮರ ನೋಡಿದ್ರೆ ಇದನ್ನು ಹಿಂದ್ಗಡೆ ನೋಡ್ರಿ ಹಂಗಲ್ಲ
ಹಾಂ, ಇದು ನೋಡ್ರಿ ಫುಲ್ಲು ಒಣಗೋಗ್ತದೆ.
ಚಿಗುರ್ತದದು ಮತ್ತೆ.
ಭಾಳ ಮರಗಳು ಒಣಗಿದಾವೆ.
ಹಾಂ ಸ್ನೇಹಿತರೆ, ಮರ ನೋಡ್ರಿ ಹೆಂಗಿದೆ ಇದು. ಬ್ರೋ, ಇದು ಆಲದ ಮರ ಅಲ್ರ? ಇದು ಆಲದ ಮರನೇ ಫುಲ್ ಐತೆ ಬಿಡ್ರಿ. ಒಂದು 20 ಅಡಿ ಜಾಗ ಸರೌಂಡ್ ಐತದು ಸುತ್ತಳತೆ. ಮಸ್ತಾಗೈತೆ ಮರ ಮಾತ್ರ. ಅಂಬುತೀರ್ಥ ಅಂತ ಐತೆ, ಹೋಗನ್ರ?
ಅಂಬುತೀರ್ಥ ಏಯ್ ಜಾಸ್ತಿ ಇದೆ ಅದು, 17 ಕಿಲೋಮೀಟ್ರ್.
ಹಾಂ, agumbe ಗೆ ಹೋಗ್ಬಿಡಮ್ ಬರ್ರಿ, ನಾವು ಅಲ್ಲಿ ಹೋಗೋಣಂತೆ.
ಹೋಗಣ್ರ.
ಹ್ಞೂ, ಒಂದು ಮೆಸೇಜ್ ಹಾಕ್ರಿ, agumbe ಗೆ ಹೋಗನ್ರ ಹೆಂಗೆ ಅಂತೇಳಿ.
ಇದೆ ಒಂದು ಸ್ವಲ್ಪ ತೀರ್ಥಹಳ್ಳಿಯಲ್ಲಿ ಕೆಲಸ ಇದೆ, ಮುಗಿಸ್ಕೊಂಡು ಹೋಗ್ಬಿಡೋಣ.
ಹ್ಞೂ, ತೀರ್ಥಹಳ್ಳಿ ಕೆಲಸ ಐತ್ರ? ನಡ್ರಿ ಮತ್ತೆ ಅಲ್ಲಿ ತೀರ್ಥಹಳ್ಳಿ ಹೋಗಿ. ನಿಮ್ಮ ಕುಂಡಿ ಉರಿತಾ ಇದಾವ?
ಹ್ಞೂ ಸರಿ.
ನನ್ನವು ಉರಿತಾ ಇದಾವೆ ಲೈಟಾಗಿ. agumbe ಇನ್ನೊಂದು 8 ಕಿಲೋಮೀಟ್ರ್ ಇದೆ. ಹಾಗೆ ಒಂದು ಸ್ಟಾಪ್ ಹಾಕಿದ್ದೀವಿ. ಫುಲ್ ಬಿಸಿಲು ಹೊಡಿತಾ ಇದೆ. ನಮ್ಮ ಬೈಕರ್ಸ್ ಇನ್ನೂ ಎಲ್ಲ ತರೀಕೆರೆ ಹತ್ರ ಹತ್ರ ಇದ್ದಾರಂತೆನಾ. ಅಲ್ಲಿ ಏನು ನಿಮಗೆ ಕಾಣ್ತಾ ಇದೆ ಅದನ್ನು ಹತ್ತಿಳಿದ್ರೇ agumbe ghat. ಹಾಂ,
ಗಾಡಿ ಒಂದು ಪಂಚರ್ ಆಗಿದೆ ಅಂತೆ.
ಗಾಡಿ ಪಂಚರ್ ಆಗೈತಂತ್ರ. ಸೊ ಸ್ನೇಹಿತರೆ, ಗಾಡಿ ಪಂಚರ್ ಆಗಿದೆ ಅಂತೆ. ಆ ಪಂಚರ್ ಹಾಕ್ಸ್ಕೊಂಡು ಬರ್ಬೇಕು. ಇನ್ನೂ ನಾವು ಕಾಯ್ಬೇಕು. ನಾವೇ ಇನ್ನೂ ಫುಲ್ಲು ಮುಂದೆ ಇರೋದು ಇವಾಗ.
ಎಷ್ಟು ಪಿನ್ ಬೆಂಡಿದೆ ಬ್ರೋ?
ಒಂದು 23ರಿಂದ 25 ಇರ್ಬೋದು ಅನ್ಸುತ್ತೆ. agumbe ಗ್ರಾಮ ಪಂಚಾಯತಿ ಬಸ್ ನಿಲ್ದಾಣ ಕಲ್ಲೋಡು ಹಸ್ರು ಮನೆ ಅಂತ ಸ್ನೇಹಿತರೆ. ಯಾರೋ ಈ ವಿಡಿಯೋ ನೋಡ್ತಾ ಇದ್ದರೆ ಕಲ್ಲೋಡು ಗ್ರಾಮಸ್ಥರು ಒಂದು ಕಮೆಂಟ್ ಹಾಕ್ರಿ, ನೋಡೋಣ. ಇದೇನು ಮರ ಇದು ಬ್ರದರ್, ಇದು ಗೊತ್ತಾಯ್ತರ?
ಗೊತ್ತಿಲ್ಲ.
ಇದು ಶೋಕೇಸ್ ಮರ ಅಲ್ರ, ಶೋ ಬರುತ್ತಲ್ಲ. ಹಾಂ ಹಾಂ, ಇಲ್ಲಿ ಮಾತ್ರ ತಣ್ಣಗೈತೆ. ನೀವೇನು ನೋಡ್ತಾ ಇದ್ದೀರಿ ಇವಾಗ, ಇದು ಸೋಮೇಶ್ವರ ಅಭಯಾರಣ್ಯ ಅಂತೇಳಿ. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ಅಂತೆ, ನೋಡೋಣ.
ಸೂರ್ಯಾಸ್ತಮಾನ ವೀಕ್ಷಣಾ ಸ್ಥಳ. ಓಕೆ ಸ್ನೇಹಿತರೆ, ಸೋಮೇಶ್ವರ ಅಭಯಾರಣ್ಯದಲ್ಲಿ ಬರ್ತಕ್ಕಂಥ agumbe ghat ಏನಿದೆ ಅಲ್ಲಿರ್ತಕ್ಕಂಥ ಸೂರ್ಯಾಸ್ತಮಾನ ಏನು ವೀಕ್ಷಣಾ ಸ್ಥಳ ಇದೆ, ಅದನ್ನು ನಾನು ಇವಾಗ ನಿಮಗೆ ತೋರ್ಸೋಕೆ ಹೋಗ್ತಾ ಇದ್ದೀನಿ. ಫುಲ್ಲು ಸೆಕೆ ಹೊಡಿತಾ ಇದೆ. ಮೂವ್ ಆಗ್ತಿದ್ರೆ ಅಷ್ಟು ಅನ್ಸಲ್ಲ, ಬಟ್ ನಿಂತ್ಬಿಟ್ರಂತೂ ಫುಲ್ ಸೆಕೆ. ಓ, ಮಂಗಗಳಿಗೆ ಆಹಾರ ನೀಡಬೇಡ್ರಿ. ಇದ್ರ ಮೇಲೆ ರೋಡ್ ಇದೆ. ಸೂಪರ್ ವ್ಯೂ ಸ್ನೇಹಿತರೆ ಇದು ಮಾತ್ರ. ಇದು ಮೇಲೆ ನಾವಿರೋದು ಇವಾಗ,
ಹ್ಞೂ, ಮೇಲೆ ಇನ್ನೂ ನಾವು ಡೌನ್ ಹೋಗಿ
ಇನ್ಮೇಲೆ ಇಳಿಯೋದು ಫುಲ್ಲು. ವೆಹಿಕಲ್ದೆಲ್ಲ ಸೌಂಡ್ ಹೆಂಗೆ ಕೇಳಿಸ್ತದೆ ನೋಡ್ರಿ.
ಅರ್ಲಿ ಮಾರ್ನಿಂಗ್ ಬರ್ಬೇಕು ಸಖತ್ತಾಗಿ.
ಅಲ್ಲ, ಇದು
ಇದು ಸನ್ಸೆಟ್ ಪಾಯಿಂಟ್ ಇದೆ.
ಸನ್ಸೆಟ್ ಪಾಯಿಂಟ್. ಇದು ಸನ್ಸೆಟ್ ಇದ್ದಾಗ ಬಂದ್ಬಿಟ್ರೆ ಭಾಳ ಚೆನ್ನಾಗಿರುತ್ತೆ ನೋಡೋಕ್ಕೆ.
ಹ್ಞೂ, ಚೆನ್ನಾಗಿದೆ.
ಸಖತ್ತಾಗಿದೆ ಅಲ್ಲ,
ಸ್ಟೋರಿ.
ಸೂಪರ್. ಸನ್ಸೆಟ್ ಇದ್ದಾಗ ಬಂದ್ಬಿಟ್ರಂತೂ ಸಖತ್ತಾಗಿ ಕಾಣುತ್ತೆ ವ್ಯೂ ಮಾತ್ರ. ಇಲ್ಲ ಮಾರ್ನಿಂಗ್ ಬರಬೇಕು, ಮೋಡಗಳು ತೇಲ್ತಾ ಇರ್ತವೆ. ಇಲ್ಲ ಈವ್ನಿಂಗ್ ಬರಬೇಕು. ಮಧ್ಯಾಹ್ನ ಬಂದರೆ ಗಿಡ ಮರ ಚೆನ್ನಾಗಿ ಕಾಣ್ತವೆ ಅಷ್ಟೇ. ಅದು ಬಿಟ್ಟರೆ ಒಳ್ಳೆ ವ್ಯೂ ಇದೆ, ಸಖತ್ತಾಗಿದೆ ವ್ಯೂ ಮಾತ್ರ. ಸ್ಟೋರಿ ಹಾಕೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ ಗೋಪಿಬ್ರು. ನಮಗೆ ನೋಡಿದ್ರೆ ನೆಟ್ ಸಿಗ್ತಾಯಿಲ್ಲ, ನಾವು ತಣ್ಣಗಿದ್ದೀವಿ. ಏನಂದರೆ ಇಲ್ಲಿ ಯಾವುದೇ ಗಾಡಿ ಪಾರ್ಕಿಂಗ್ ಇರೋದಿಲ್ಲ, ಬಟ್ ಬೈಕ್ಗಳು ನಿಲ್ಲಿಸಿ ನೀವು ನೋಡ್ಬೋದು ಅಷ್ಟೇ. ಅದಕ್ಕಷ್ಟೇ ಅಲೋ ಇರೋದಿಲ್ಲಿ. ಬೇರೆ ಟೈಮ್ನಲ್ಲಿ ನೀವು ಏನೇ ಬಂದ್ರೂ ಇಲ್ಲಿ, ಯಾಕಂದರೆ ಫುಲ್ಲು ಕರುವು ಇದೆ ಇಲ್ಲಿ ರೋಡು, ಹಾಗಾಗಿ ಬೇರೆ ವೆಹಿಕಲ್ ನಿಲ್ಸೋಕ್ಕೆ ಜಾಗನೂ ಇಲ್ಲ ಇಲ್ಲಿ. ಇಲ್ಲಿಂದ ಸೀತಾ ನದಿ ಹೋಟೆಲ್ ಅಂತೇಳಿ agumbe ghat ಇಳಿಬೇಕು ಫಸ್ಟು. ಅಲ್ಲಿ ನಮ್ಮದು ಲಂಚ್ ಬ್ರೇಕ್ ಇದೆ, ಸೊ ನಾವು ಇವಾಗ ಅಲ್ಲಿ ಹೋಗ್ತಾಯಿದ್ದೀವಿ. ಹೋಗೋಣ ಬರ್ರಿ. ಇವಾಗ ಟೂರಿಸ್ಟ್ ವೆಹಿಕಲ್ಗಳು ಭಾಳ ಬರ್ತಾಯಿದ್ದಾವೆ. ಮೊದಲನೇ ತಿರುವು 14, ಒಟ್ಟು 14 ತಿರುವು ಇದ್ದಾವೆ. ಅದರಲ್ಲಿ ಇದು ಫಸ್ಟ್ನೇದು hairpin bend point. Gopi bro ಅಂತ ಬಂದುಬಿಡ್ಲಿ, ಹೋಗ್ಬಿಡನ್ರಿ. 14 ಇದ್ದಾವೆ ನೋಡ್ರಿ. ಈ ಥರ ಕಾಣುತ್ತಿದೆ ಕರುವು. ನಾವೇನು ವ್ಯೂ ನೋಡಿದ್ವಿ ಅದು ಮೇಲ್ಗಡೆ ಇರೋದು.
ಗಾಡಿ ಮೂಮೆಂಟ್ ಆದರೆ ಮಾತ್ರ ಫುಲ್ಲು ತಣ್ಣ ಗಾಳಿ ಬೀಸ್ತಾ ಇದೆ ಸ್ನೇಹಿತರೆ, ಇಲ್ಲಾಂದ್ರೆ ಫುಲ್ಲು ಸೆಕೆ ಹೊಡಿತಾ ಇದ್ದ ಮೇಲೆ. agumbe ghat ಬಂದ್ಬಿಟ್ಟು ಅವೇ ಪಿನ್ ಬೆಂಡ್ ಏನಂತ ಕರೀತಾರಲ್ಲ, ಇದಕ್ಕೆ ಫೇಮಸ್. ಫಸ್ಟೆಲ್ಲ ನಾವು ಚಿಕ್ಕರಿದ್ದಾಗ ಬರೇ ಘಾಟ್ ಸೆಕ್ಷನ್ ಹಂಗಿರುತ್ತೆ, agumbe ghat section ಹಿಂಗಿರುತ್ತೆ ಅಂತೇಳಿ ಹೇಳಿ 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 ಎದುರಿಸ್ಬಿಡೋರು ನಮಗೆ ಚಿಕ್ಕರಿದ್ದಾಗ. ನಾವು ಸರಿಯಪ್ಪ ಒಂದು ಸತಿ ಫಸ್ಟ್ ಟೈಮ್ ಕಾರ್ ತೊಗೊಂಬಂದಿದ್ವಿ, ಹೆಂಗೆ ಏನು ಅಂತೇಳಿ ಎದ್ರಕೊಂಡು ಎದ್ರಕೊಂಡು ಇಳಿಸ್ತಾ ಇದ್ವಿ. ಆ ಥರ ಆಗಿತ್ತು ನಮ್ಮ ಪರಿಸ್ಥಿತಿ. ಆಮೇಲೆ ಅನ್ನಿಸ್ತು ಡ್ರೈವಿಂಗ್ ಪರ್ಫೆಕ್ಟ್ ಆಗಿದ್ದರೆ ಯಾವುದೂ ದೊಡ್ಡದಲ್ಲ, ಡ್ರೈವಿಂಗ್ ಬರ್ಲಿಲ್ದಾಗ್ರಿ ಮತ್ತು ಹುಷಾರಾಗಿ ಡ್ರೈವಿಂಗ್ ಮಾಡ್ಬೇಕಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಏನಂದ್ರೆ ಇಲ್ಲಿ ಗಟ್ಸ್ ಅಂದರೆ ಮಿನಿ ಲಾರಿಯವರು ಲೋಡ್ ತುಂಬ್ಕೊಂಬರ್ತಾರೆ, ಅವ್ರದ್ದೇ ನಿಜವಾದ ಗಟ್ಸ್ ಅಂದರೆ. ಕರುಗಳಲ್ಲಿ ಗಾಡಿ ಮಷನ್ ಕಟ್ಟಾಯ್ತಂದ್ರೆ ಭಾಳ ಕಷ್ಟ. ಮಿನಿ ಬಸ್ಗಳು ಓಡಾಡ್ತವೆ, ಲಾಂಗ್ ಬಸ್ಗಳು ಯಾವೂ ಇಲ್ಲ ಇಲ್ಲಿ. ಲಾಂಗ್ ಬಸ್ ತಂದ್ರೆ ಕಟ್ಟು ಆಗಲ್ಲ ಇಲ್ಲಿ ಹೇಳ್ಬೇಕಂದ್ರೆ. First of all pin bend point ಹೆಸರು ಹೆಂಗೈತೆ ನೋಡ್ರಿ. ಪಿನ್ ಯಾವ ಥರ ಹಿಂಗೆ ಮಡ್ಚ್ಕೊಂಡಿರುತ್ತಲ್ಲ ಆ ಟೈಪ್ ಹಿಂಗೆ ಫುಲ್ ಒಮ್ಮೆಟಿಗೆ ಕಟ್ಟಾಗತ್ತೆ ಇಲ್ಲಿ ನೋಡ್ರಿ. ಇವಾಗ ಇಲ್ಲಿ ಕಾರ್ ಕಟ್ಟಾಗ್ತಾಯಿದೆ. ವಾಮಿಟ್ ಯಾರು ಹೊಡಿಯಲ್ಲ, ಅವ್ರು ಕರ್ಕೊಂಬಂದು ಇಲ್ಲಿ ಕೂರ್ಸ್ಕೊಂಡು ಇಳಿಸ್ಬಿಟ್ರೆ ತಳಗೆ. ಈ ಘಾಟ್ ಇಳಿಯೋದ್ರೊಳಗೆ ಎಷ್ಟು ಸತಿ ವಾಮಿಟ್ ಹೊಡಿತಾರೋ ಗೊತ್ತಿಲ್ಲ. ನೋಡ್ರಿ, ಇದೇ ಲಾರಿದೇ ಹೇಳಿದ್ದು ನಾನು, ಮೋಲ್ಡ್ ಏರ್ಕೊಂಡು ಹೋಗ್ತಾಯಿತ್ತು ಫುಲ್ ಲೋಡ್ ಮಾಡ್ಕೊಂಡು. ಸ್ನೇಹಿತರೆ, ಒಂದು ಬಸ್ಸಿಂದ ಹೋಗ್ತಾ ಇದ್ದೀವಿ, ನೋಡೋಣ ಅವ್ನು ಯಾವ ಥರ ಡ್ರೈವಿಂಗ್ ಮಾಡ್ತಾನೆ ಅಂತೇಳಿ ನಿಮಗೆ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಇವಾಗ ಕೋಪಿ ಬ್ರೋ ಹುಷಾರ್, ಫುಲ್ ಸ್ಮೆಲ್ ಬರ್ತಾ ಇದೆ. ಬ್ರೇಕ್ ಲೈನರ್ದು ಬಸ್ಸಿಂದು, ನಮ್ಮ ಗಾಡಿದಲ್ಲ. ನಾವಿಲ್ಲಿ ಹಾರ್ನ್ ಹೊಡೆಯೋದು ವೇಸ್ಟ, ಇದು ಅಷ್ಟಿಲ್ಲ. ಸ್ವಾಮಿ ಕೊರಗಜ್ಜ, ಇಲ್ಲಿ ಸ್ವಾಮಿ ಕೊರಗಜ್ಜ ಫೇಮಸ್ ಅನಿಸುತ್ತೆ ಸ್ನೇಹಿತರೆ. ಬಸ್ ಹೆಸರು ಬಂದು ಶ್ರೀ ಗಣೇಶ, ಶಿವಮೊಗ್ಗ ಟು ಉಡುಪಿ. ಒಂದು ಸೆಕೆಂಡ್, ಬ್ರೇಕ್ ಹಿಡಿತಲ್ರ?
ಹ್ಞೂ,
ಬ್ಯಾಕಿಂದ ಹಿಡಿತಲ್ರ? ಹೀಟ್ ಆಗೈತಲ್ಲ ಅದಕ್ಕೆ ಹಿಡಿತಾ ಇಲ್ಲ ಅನ್ಸುತ್ತೆ.
ಮುಂದೆ ಹಿಡಿತೈತ್ರಾ?
ಹಾಂ ಹಿಡಿತೈತೆ, ಮೆಲ್ಲಗೆ ಬಿಡ್ರಿ.
ಏನು ಹೊಡಿತಾರೆ ಸರ್ ಗಾಡಿನ?
ಹ್ಞೂ,
ಬರೋಬ್ಬರಿ ಹೊಡಿತಾರೆ ಗಾಡಿಗಳು
ಎಲ್ಲಿ? ಹ್ಞೂ, ಇದು ಟೈರ್, ಇದು ಸ್ಮೆಲ್ ನೋಡಿದ್ರಾ?
ಕರುಗಳಾಗ. ಹಾಂ, ಟೈರಿಂದ ಅಲ್ಲದು, ಬ್ರೇಕ್ ಲೈನರ್ದು.
ಬ್ರೇಕ್ ಲೈನರ್ದ, ಟೈರಿಂದಲ್ಲ.
ಹ್ಞೂ, ಟೈರಿಂದಲ್ಲ, ಟೈರಿನ ಸ್ಮೆಲ್ ಬರೋಲ್ಲ, ಬ್ರೇಕ್ ಲೈನರ್ದು ಬರುತ್ತೆ. ಲೈನರ್ ಹೀಟ್ ಆಗ್ಬಿಡ್ತಾವೆ ಹಿಡ್ದು ಹಿಡ್ದು.
ಇದು ಇದ್ರಲ್ಲಿ ಒಂದು 5-6 ಸತಿ ಹೊಡೆದಂದ್ರೆ ಚೇಂಜ್ ಮಾಡಿಸ್ಬೇಕು.
ಹಾಂ,
ಒಂದು 5-6 ಸತಿ ಹೊಡೆದಂದ್ರೆ ಈ ಘಾಟಲ್ಲಿ ಚೇಂಜ್ ಮಾಡಿಸ್.
ಅಲ್ಲ, ಆ ಥರ ಹೋಗಲ್ಲ ಅದು. ಅದು ಲೇಯರ್ ಇರ್ತತಲ್ಲ ಪೂರ್ತಿ, ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಕತ್ತದ, ಬ್ರೇಕ್ ಡ್ರಮ್ಮಿಗೆ ತಿಕ್ತತದು.
ಹಾಂ,
ಅವ ಚೇಂಜ್ ಮಾಡಿಸ್ಬೇಕು ಅಷ್ಟರೊಳಗೆ. ಕರ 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 ಅನ್ನೋಕೆ ಸ್ಟಾರ್ಟ್ ಮಾಡತ್ತದ. ನಿಧಾನಕ್ಕೆ ಬಿಡ್ರಿ.
ನಿಧಾನಕ್ಕೆ ಹೋಗೋಣ.
ಘಾಟಿ ಇಳ್ದಾಯ್ತು. ಸೋಮೇಶ್ವರ ಅಂತೇಳಿ ಊರ ಹೆಸರು ಇದು. ಏನಂದ್ರೆ ಸ್ನೇಹಿತರೆ, ನಿಜವಾಗ್ಲೂ ಮೀಟ್ರ್ ಅಂತ ಇದ್ರೆ ಅದು ಲಾರಿ ಡ್ರೈವರ್ ಇದ್ದಾರೆ ಅವ್ರಿಗೆ ಸ್ನೇಹಿತರೆ ನಿಜವಾದ ಮೀಟ್ರ್ ಅಂತ ಇರೋದು ಇಲ್ಲಿ. ಅದು ಬಿಟ್ಟರೆ ಬಸ್ ಡ್ರೈವರ್ಸು ಯಾವ ನಮೂನಿ ಹೊಡಿತಾರೆ ಘಾಟ್ ಸೆಕ್ಷನಲ್ಲಿ, ಏನೂ ಮಿಸ್ಕಿಡಲ್ಲ, ಜುಪ್ ಅನ್ನಲ್ಲ. ಅವರಿಗಂತೂ ನಮ್ಮ ಕಡೆಯಿಂದ ಒಂದು ಸೆಲ್ಯೂಟ್ ಹೇಳಲೇಬೇಕು. ಅಂತೂ ಇಂತೂ ತಳಗಿಳಿದಾಯ್ತು,
ಮುಗೀತಲ್ಲ.
ಮುಗೀತು.
ಅವ್ರ ಹೋಟೆಲ್ ಯಾವ್ದು ಹೇಳಿದ್ರಲ್ಲ, ಸೀತಾನದಿ.
ಸೀತಾನದಿ
ಸರಿ, ಹೋಗೋಣ.
ಕೇಳನ್ರ ಇಲ್ಲಿ.
ಇಲ್ಲಿ ಇರ್ಬೇಕು, ಹೋಗಿ ಮುಂದೆ ಕೇಳೋಣ.
ಹ್ಞೂ ನಡ್ರಿ ಮತ್ತೆ. ಸ್ನೇಹಿತರೆ, ಏನು ಅಂದರೆ ನಮ್ಮ ಲಂಚ್ ಪಾಯಿಂಟ್ ಬಂದ್ಬಿಟ್ಟು ಹೋಟೆಲ್ ಸೀತಾನದಿ ಅಂತೇಳಿ. ಊರ ಹೆಸರು ಇರ್ಬೇಕು ಸೀತಾನದಿ ಅಂತೇಳಿ. ಅದೇ ಥರ ಊರ ಹೆಸರು ಸಮೇತ ಸೀತಾನದಿ ಅಂತಲೇ ಇದೆ ಇಲ್ಲಿ. ಇನ್ನೇನು ಹತ್ರದಾಗ ಇದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೇ ಲೆಫ್ಟಿಗಿದೆ ಹೋಟೆಲ್ ಸೀತಾನದಿ. ಬೈಕ್ಗಳು ಒಂದೆರಡು ಮೂರು ಬಂದಿದ್ದಾವೆ. ಏನು ನಮ್ಮ ಗ್ರೂಪಿನವು ಏನೋ ಗೊತ್ತಿಲ್ಲ, ತಿಳ್ಕೊಳ್ಳೋಣ.